ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ದಶಾರ್ಣಕನ ದೂತನ ಮಾತನ್ನು ಕೇಳಿ ದ್ರುಪದನು ಭಯಪಟ್ಟು ಹೆಂಡತಿಯೊಡನೆ ಆಲೋಚಿಸಿದುದು ಎಂಬ ನೂರ ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನ, ಹೀಗೆ ದೂತನು ಬಂದು ದ್ರುಪದನಿಗೆ ಅದೇ ಮಾತುಗಳನ್ನು ತಿಳಿಸಲು ಕಳ್ಳನು ಕೈಹಿಡಿಯಾಗಿ ಸಿಕ್ಕಿಬಿದ್ದಂತೆ ದ್ರುಪದನಿಗೆ ಮಾತೆ ಹೊರಡದಂತಾಯಿತು. ತನ್ನ ಬೀಗನನ್ನು ಹೇಗಾದರೂ ಸಮಾಧಾನ ಮಾಡಬೇಕೆಂದು ಯೋಚಿಸಿದನು. ಒಳ್ಳೆ ಮಧುರವಾಗಿ ಮಾತಾಡತಕ್ಕ ತನ್ನ ದೂತರನ್ನು ಕಳುಹಿಸಿ ಹಾಗೇನೂ ಇಲ್ಲವೆಂದು ಮಾತ್ರ ಹೇಳಿ ಕಳುಹಿಸಿದನು. ಆದರೇನು, ಹಿರಣ್ಯವರ್ಮನು ತಿರುಗಿ ಅಲ್ಲಲ್ಲಿ ವಿಚಾರಿಸಿ ಶಿಖಂಡಿಯು ಹೆಂಗಸೆ ಎಂದು ಚೆನ್ನಾಗಿ ತಿಳಿದು ದ್ರುಪದನು ತನಗೆ ಮಾಡಿದ ವಂಚನೆಯನ್ನು ಕುರಿತು ತನ್ನ ಮಿತ್ರ ರಾಜರಿಗೆಲ್ಲ ಹೇಳಿ ಕಳುಹಿಸಿದನು. ಒಂದು ದೊಡ್ಡ ಸೈನ್ಯವನ್ನು ಸೇರಿಸಿಕೊಂಡು ದ್ರುಪದನ ಮೇಲೆ ದಂಡೆತ್ತುವುದಾಗಿ ನಿಶ್ಚಯಿಸಿಬಿಟ್ಟನು. ಹೀಗೆ ಸೇನಾ ಸನ್ನಾಹಗಳನ್ನು ಮಾಡಿಟ್ಟುಕೊಂಡು ತನ್ನ ಮಂತ್ರಿಗಳನ್ನು ಕರೆಸಿ ದ್ರುಪದನ ವಿಷಯದಲ್ಲಿ ತಾವು ಮಾಡಬೇಕಾದುದೇನೆಂದು ಆಲೋಚಿಸಿದನು. ಕೊನೆಗೆ ಅವನ ಮಿತ್ರ ರಾಜರು ಮಂತ್ರಿಗಳು ಸೇರಿ ಒಂದು ನಿರ್ಧಾರವನ್ನು ಮಾಡಿದರು. ಶಿಖಂಡಿಯು ಹೆಂಗಸೆಂಬುದೇ ನಿಜವಾದ ಪಕ್ಷದಲ್ಲಿ ಪಾಂಚಾಲ ರಾಜನನ್ನು ನಾವು ಹೆಡೆಮುರಿ ಕಟ್ಟಿ ಸೆರೆ ಹಿಡಿದು ತರುವುದಾಗಿಯೂ, ಪಾಂಚಾಲ ರಾಜ್ಯಕ್ಕೆ ಬೇರೊಬ್ಬ ರಾಜನನ್ನು ನಿಲ್ಲಿಸಿ ದ್ರುಪದನನ್ನು ಶಿಖಂಡಿನಿಯನ್ನು ರಾಜರ ರಾಜನಿಗೆ ಎದಿರಾಗಿಯೇ ಕೊಲ್ಲುವುದಾಗಿಯೂ ಅವರು ತಮ್ಮ ನಿಶ್ಚಯವನ್ನು ತಿಳಿಸಿದರು. ಆಮೇಲೆ ಹಿರಣ್ಯವರ್ಮನು ಬೇರೆ ಕೆಲವು ದೂತರನ್ನು ಕರೆಸಿ ದ್ರುಪದನನ್ನು ತಾವು ಕೊಂದು ಬಿಡುವುದಾಗಿ ಅವನಿಗೆ ಹೇಳಿ ಕಳುಹಿಸಿದನು. ದುರ್ಯೋಧನ, ದ್ರುಪದನಾದರೂ ಸಹಜವಾಗಿಯೇ ಭಯಪಡತಕ್ಕವನು. ಅದರ ಮೇಲೆ ಈಗ ಮಹಾಪರಾಧವನ್ನು ನಡೆಸಿಬಿಟ್ಟಿರುವನು. ಆ ದೂತನ ಮಾತನ್ನು ಕೇಳಿ ಅವನಿಗೆ ಎದೆಯು ನಡುಗಿ ಹೋಯಿತು. ದುಃಖದಿಂದ ಹಿಂದು ಮುಂದು ತಿಳಿಯದೆ ದಶಾರ್ಣನ ದೂತರನ್ನು ಹಿಂದಕ್ಕೆ ಕಳುಹಿಸಿಬಿಟ್ಟು ಏಕಾಂತದಲ್ಲಿ ತನ್ನ ಭಾರ್ಯೆಯನ್ನು ಕಂಡು ಅವಳೊಡನೆ ಆಲೋಚಿಸುವುದಕ್ಕೆ ಹೋದನು. ಭಯದಿಂದಲೂ ದುಃಖದಿಂದಲೂ ಅವನು ಪತ್ನಿಯನ್ನು ಕುರಿತು, ಪ್ರಿಯೆ, ಮುಂದೇನು ಗತಿ? ನಮ್ಮ ಸಂಬಂಧಿಯಾದ ಹಿರಣ್ಯವರ್ಮನು ಈಗ ನಮ್ಮ ಮೇಲೆ ದೊಡ್ಡ ಸೈನ್ಯದೊಡನೆ ಕೋಪದಿಂದ ದಂಡೆತ್ತಿ ಬರುವನು. ಅವನು ನಮಗಿಂತಲೂ ಬಹಳ ಬಲಾಢ್ಯನು. ಆ ಕನ್ಯೆಯ ವಿಷಯವಾಗಿ ಈಗ ಏನು ಮಾಡಬೇಕೋ ತಿಳಿಯಲಿಲ್ಲ. ನಾವು ಬುದ್ಧಿಯಿಲ್ಲದೆ ಕೆಲಸ ಮಾಡಿಬಿಟ್ಟೆವು. ನೀನು ಮಗನೆಂದು ಹೇಳಿಕೊಂಡ ಶಿಖಂಡಿಯು ಹೆಂಗಸೆಂಬುದು ಅವನಿಗೆ ಚೆನ್ನಾಗಿ ತಿಳಿದು ಹೋಯಿತು.
ನಾವು ಅವನನ್ನು ವಂಚಿಸಿದೆವೆಂಬ ಕೋಪದಿಂದ ಅವನು ತನ್ನ ಮಿತ್ರ ರಾಜರನ್ನು ಸೈನ್ಯಗಳನ್ನು ಸೇರಿಸಿಕೊಂಡು ಬಂದು ನಮ್ಮನ್ನೆಲ್ಲ ತೀರಿಸಿಬಿಡಬೇಕೆಂದೇ ಉದ್ದೇಶಿಸಿರುವನು. ಪ್ರಿಯೆ, ಈಗಲೂ ಇದರ ನಿಜಸ್ಥಿತಿ ಏನೆಂಬುದನ್ನು ಮುಚ್ಚುಮರೆಯಿಲ್ಲದೆ ಹೇಳಿಬಿಡು. ನಾನು ಮುಂದಿನ ಕೆಲಸವನ್ನು ಮಾಡಬೇಕಾಗಿದೆ. ಈಗ ನಾನು ನಿನ್ನ ಮಗಳಾದ ಈ ಶಿಖಂಡಿನಿಯು ಇಬ್ಬರು ಪ್ರಾಣ ಸಂಶಯಕ್ಕೆ ಗುರಿಯಾಗಿರುವೆವು. ಈಗ ನಿನಗೂ ಅಪಾಯವು ತಪ್ಪಿದುದಲ್ಲ. ಈಗ ಎಲ್ಲವರನ್ನು ಎಲ್ಲರನ್ನೂ ಅಪಾಯದಿಂದ ತಪ್ಪಿಸಬೇಕಾಗಿದೆ. ಈಗ ನಿಜವಾದ ಸಂಗತಿಯೇನೋ ಅದನ್ನು ನನಗೆ ತಿಳಿಸು. ನಿನ್ನ ಮಾತನ್ನು ಕೇಳಿದ ಮೇಲೆ ಕಾಲೋಚಿತವಾಗಿ ನಾನು ಪ್ರವರ್ತಿಸಿ ನೋಡುವೆನು. ಎಲೆ ಶಿಖಂಡಿನಿ, ನೀನು ಹೆದರಬೇಡ. ಮುಂದೇನು ಮಾಡಬೇಕೋ ಅದನ್ನು ನಾನು ಮಾಡುವೆನು. ಪುತ್ರ ಧರ್ಮದಿಂದ ನಾನು ವಂಚಿಸಲ್ಪಟ್ಟರೂ ಮಕ್ಕಳ ಮೇಲೆ ಇರಬೇಕಾದ ವಾತ್ಸಲ್ಯದಿಂದ ನಿನಗೆ ಹಿತವನ್ನೇ ಮಾಡುವೆನು. ನಾವು ಆ ದಶಾರ್ಣ ರಾಜನನ್ನು ವಂಚಿಸಿದ ವಂಚಿಸಿದಂತಾಯಿತು. ಆದುದರಿಂದ ನೀನು ನಿಜವನ್ನು ತಿಳಿಸು. ನಿನಗೆ ಹೇಗೆ ಹಿತವೋ ಅದನ್ನು ಮಾಡುವೆನು ಎಂದನು. ರಾಜನಿಗೆ ಈ ಒಳಗುಟ್ಟೆಲ್ಲವೂ ಚೆನ್ನಾಗಿ ತಿಳಿದಿದ್ದರೂ ತನಗೇನೂ ತಿಳಿಯದಂತೆ ಜನರಲ್ಲಿ ಹೊರಪಡಿಸುವುದಕ್ಕಾಗಿ ತನ್ನ ಪತ್ನಿಯನ್ನು ಹೀಗೆಂದು ಆಕ್ಷೇಪಿಸಿ ಪ್ರಶ್ನೆ ಮಾಡಿದನು. ಅವಳು ಮುಂದೆ ಹೇಳುವಂತೆ ಪ್ರತ್ಯುತ್ತರವನ್ನು ಕೊಟ್ಟಳು. ಇದು ನೂರ ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.